ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಮಗುವಿನ ಹೆಸರಿಡಬೇಕಾದ್ರೆ ಏನೆಲ್ಲ ಪ್ರೊಸೀಜರ್ನ ಫಾಲೋ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಅಂದರೆ ನಾವು ಏನೇ ಮಾಡಬೇಕು ಅಂದರೂ ಕೂಡ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರನೇ ಹೋಗ್ತೀವಿ, ಅದನ್ನು ಬಿಟ್ಟು ಖಂಡಿತ ಬೇರೆ ಏನೂ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಅದ್ರ ಪ್ರಕಾರನೇ ಹೋಗೋದಾದ್ರೂ ಕೂಡ ನಾವು ಯಾವ ರೀತಿ ಅಕ್ಷರಗಳನ್ನ ಸೆಲೆಕ್ಟ್ ಮಾಡ್ತೀವಿ ಅಂದರೆ, ಒಂದು ಮಗುವಿನ ಹೆಸರನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಮೊದಲನೇ ಅಕ್ಷರನ ಯಾವ ರೀತಿ ಸೆಲೆಕ್ಟ್ ಮಾಡ್ತೀವಿ, ಯಾವ ರೀತಿ ಸೆಲೆಕ್ಟ್ ಮಾಡಬೇಕು, ಸೊ ಅದರಲ್ಲಿ ಯಾವ ರೀತಿ ತಪ್ಪು ಮಾಡ್ತಾಯಿದ್ದೀವಿ, ಯಾವ ರೀತಿಯಾಗಿ ಕರೆಕ್ಟ್ ಮಾಡಬೇಕಾಗತ್ತೆ, ಅದರಿಂದ ಸುಮಾರು ಜನಕ್ಕೆ ನಮಗೆ ಗೊತ್ತಿರಲ್ಲ. ಅದು ಯಾವ ರೀತಿ ನಾವು ಸೆಲೆಕ್ಟ್ ಮಾಡ್ತಿದ್ದೀವಿ ಅನ್ನೋದು ಗೊತ್ತಿರೋದಿಲ್ಲ. ನಾವು ಮೊಬೈಲಲ್ಲಿ ಚೆಕ್ ಮಾಡ್ಕೊತೀವಿ, ಇಲ್ಲ ಕಂಪ್ಯೂಟ್ರಲ್ಲಿ ಚೆಕ್ ಮಾಡ್ತೀವಿ, ಇಲ್ಲ ಜ್ಯೋತಿಷಿಗಳ ಹತ್ರ ಹೋಗಿ ಅದ್ರ ಬಗ್ಗೆ ಕೇಳ್ತೀವಿ. ಅವರು ಕೆಲವೊಂದಷ್ಟು ಅಕ್ಷರಗಳನ್ನ ಕೊಡ್ತಾರೆ, ಅದ್ರ ಪ್ರಕಾರ ನಾವು ಇಟ್ಬಿಡ್ತೀವಿ. ಆಮೇಲೆ ನಮಗೆ ಯಾವ ರಾಶಿ ಬರುತ್ತೆ, ಯಾವ ನಕ್ಷತ್ರ ಬರುತ್ತೆ, ಸೊ ಅದರಲ್ಲಿ ಯಾವ ಪಾದ ಬರುತ್ತೆ, ಅವೆಲ್ಲ ಏನೂ ಗೊತ್ತಿರೋದಿಲ್ಲ. ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತುಂಬ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಮಾತ್ರ ಖಂಡಿತ ನಿಮಗೆ ತುಂಬ ಡೀಟೇಲಾಗಿ ಅರ್ಥ ಆಗುತ್ತೆ. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಾವು ಹೆಸರಿಡಬೇಕಾದ್ರೆ ನಮಗೆ ಒಂದು ರಾಶಿ ಅನ್ನೋದು ತುಂಬ ಮುಖ್ಯ. ರಾಶಿ ಪ್ರಕಾರವಾಗಿ ನಮ್ಮ ಮಗು ಯಾವ ರಾಶಿನಲ್ಲಿ ಹುಟ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಆ ರಾಶಿ ಪ್ರಕಾರವಾಗಿ ನಾವು ಹೆಸರಿಡಬೇಕು ಅಂತ ಅನ್ಕೋತೀವಿ. ಆದರೆ ಇಲ್ಲಿ ನಿಜವಾಗಲೂ ನಾವು ರಾಶಿ ಪ್ರಕಾರವಾಗಿ ಹೆಸರನ್ನು ಇಡೋದಿಲ್ಲ, ಅದರ ಬದಲಾಗಿ ನಕ್ಷತ್ರಗಳಿಗೆ ಅನುಗುಣವಾಗಿ ಹೆಸರನ್ನು ಇಡ್ತೀವಿ. ಒಂದು ರಾಶಿಗೆ ಎರಡು ಕಾಲು ನಕ್ಷತ್ರ ಅಂತ ಹೇಳ್ತಾರೆ. ಅಂದರೆ ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ ಇರುತ್ತೆ. ಹಾಗಾಗಿ ಎರಡು ಕಾಲು ನಕ್ಷತ್ರ ಅಂದರೆ ಒಂದು ರಾಶಿಗೆ ಒಟ್ಟಾರೆಯಾಗಿ ಒಂಬತ್ತು ಪಾದ ಆಯಿತು. ಅಂದರೆ ಪ್ರತಿ ರಾಶಿಗೂ ಪ್ರತಿ ರಾಶಿಗೂ ಕೂಡ ಮೂರು ನಕ್ಷತ್ರ ಬರುತ್ತೆ. ಅದರಲ್ಲಿ ಎರಡು ನಕ್ಷತ್ರಗಳಿಗೆ ನಾಲ್ಕು ಪಾದ ಇದ್ದರೆ ಒಂದು ನಕ್ಷತ್ರಕ್ಕೆ ಒಂದು ಪಾದ ಇರುತ್ತೆ. ಕೆಲವೊಮ್ಮೆ ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ ಇದ್ದರೆ ಒಂದು ನಕ್ಷತ್ರಕ್ಕೆ ಮೂರು ಪಾದ, ಒಂದು ನಕ್ಷತ್ರಕ್ಕೆ ಎರಡು ಪಾದ, ಈ ಥರ ಇರುತ್ತೆ. ಹಾಗಾಗಿ ಆ ನಕ್ಷತ್ರಗಳಿಗೆ ಅನುಗುಣವಾಗಿ ನಾವು ಹೆಸರನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆ ಥರ ಸೆಲೆಕ್ಟ್ ಮಾಡಬೇಕಂದ್ರೆ ಮಗುವಿನ ಹುಟ್ಟಿದ ದಿನಾಂಕ, ಸಮಯ, ವಾರ ಇವಿಷ್ಟನ್ನು ಕೂಡ ನಾವು ತೊಗೊಂಡೋಗಿ ಜ್ಯೋತಿಷಿಗಳ ಹತ್ರ ಕೊಟ್ಟರೆ, ಅಥವಾ ನಾವೇ ಮೊಬೈಲಲ್ಲಿ ಚೆಕ್ ಮಾಡೋದಿದ್ದರೆ ಅಥವಾ ಕಂಪ್ಯೂಟ್ರಲ್ಲಿ ಚೆಕ್ ಮಾಡೋದಿದ್ದರೆ ಮಾಡ್ಕೋಬೋದು. ಅದನ್ನು ತೊಗೊಂಡೋಗಿ ಕೊಟ್ಟರೆ ಅವತ್ತಿನ ಸಮಯಕ್ಕೆ, ಆ ನಿಮಿಷಕ್ಕೆ, ಆ ಸೆಕೆಂಡಿಗೆ ಯಾವ ರಾಶಿ ಬರುತ್ತೆ, ಯಾವ ನಕ್ಷತ್ರ ಬರುತ್ತೆ, ಆ ನಕ್ಷತ್ರದ ಯಾವ ಪಾದ ಬರುತ್ತೆ ಅನ್ನೋ ಆಧಾರದ ಮೇಲೆ ನಾವು ಹೆಸರನ್ನು ಸೆಲೆಕ್ಟ್ ಮಾಡ್ತೀವಿ. ಅದಕ್ಕೆ ಇವತ್ತು ನಾನು ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದನ್ನು ಒಂದೊಂದಾಗಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ಮೊದಲನೇದಾಗಿ ಮೇಷ ರಾಶಿಗೆ ಯಾವ ನಕ್ಷತ್ರಗಳು ಬರ್ತವೆ, ಯಾವ ಪಾದಕ್ಕೆ ಯಾವ ಅಕ್ಷರ ಬರುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ರಾಶಿ ಮೇಷ ರಾಶಿಗೆ ಮೂರು ನಕ್ಷತ್ರ ಬರುತ್ತೆ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ. ಅಶ್ವಿನಿ ನಕ್ಷತ್ರಕ್ಕೆ ನಾಲ್ಕು ಪಾದ ಬರುತ್ತೆ. ಮೊದಲನೇ ಪಾದದಲ್ಲಿ ಚು ಅಕ್ಷರದಿಂದ, ಎರಡನೇ ಪಾದದಲ್ಲಿ ಚೆ ಅಕ್ಷರದಿಂದ, ಮೂರನೇ ಪಾದದಲ್ಲಿ ಚೋ ಅಕ್ಷರದಿಂದ, ನಾಲ್ಕನೇ ಪಾದದಲ್ಲಿ ಲಾ ಅಕ್ಷರದಿಂದ. ಇನ್ನು ಭರಣಿ ನಕ್ಷತ್ರದಲ್ಲಿ ಮೊದಲನೇ ಪಾದದಲ್ಲಿ ಲಿ ಅಕ್ಷರ, ಎರಡನೇ ಪಾದದಲ್ಲಿ ಲು ಅಕ್ಷರ, ಮೂರನೇ ಪಾದದಲ್ಲಿ ಲೇ ಅಕ್ಷರ, ನಾಲ್ಕನೇ ಪಾದದಲ್ಲಿ ಲೋ ಅಕ್ಷರ. ಇನ್ನು ಕೃತಿಕಾ ನಕ್ಷತ್ರದಲ್ಲಿ ಒಂದೇ ಪಾದ ಬರುತ್ತೆ, ಮೊದಲನೇ ಪಾದ, ಅದರಲ್ಲಿ ಆ ಅಕ್ಷರ. ಹೀಗೆ ಈ ಪಾದಗಳಿಗನುಗುಣವಾಗಿ ಈ ಅಕ್ಷರಗಳನ್ನ ನಮಗೆ ಕೊಡ್ತಾರೆ ಜ್ಯೋತಿಷಿಗಳ ಹತ್ರ ಹೋದರೆ, ಅಥವಾ ನಾವೇ ಅದನ್ನು ತಿಳ್ಕೊಬೋದು. ಸೊ ಈ ಪಾದಗಳಿಗನುಗುಣವಾಗಿ ನಾವು ಹೆಸರನ್ನು ಇಡಬೇಕಾಗತ್ತೆ. ಲೀ ಅಂತ ಬಂದರೆ ಲೀಗೆ ಒಂದು ಸುಮಾರು ಒಂದು ನೂರ ಐನೂರು ಈ ಥರ ಹೆಸರುಗಳಿರ್ತವೆ, ಅದರಲ್ಲಿ ಯಾವ್ದಾರ ಒಂದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಲೇ ಅಂತ ಬಂದರೆ ಅದರಲ್ಲೂ ಕೆಲವೊಂದಷ್ಟು ಹೆಸರುಗಳು ಬರ್ತವೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಈ ಪಾದಗಳಿಗೆ, ನಕ್ಷತ್ರಗಳ ಪಾದಗಳಿಗೆ ಅನುಗುಣವಾಗಿ ನಾವು ಹೆಸರನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಮತ್ತು ಮೃಗಶಿರ ನಕ್ಷತ್ರ, ಮೂರು ನಕ್ಷತ್ರ ಬರ್ತವೆ. ಕೃತಿಕಾ ನಕ್ಷತ್ರದಲ್ಲಿ ಮೂರು ಪಾದ ಬರುತ್ತೆ. ಕೃತಿಕಾ ನಕ್ಷತ್ರ ನಕ್ಷತ್ರದ ಮೊದಲನೇ ಪಾದ ಮೇಷ ರಾಶಿಯಲ್ಲಿ ಬಂದಿರೋದ್ರಿಂದ ವೃಷಭ ವೃಷಭ ರಾಶಿಯಲ್ಲಿ ಇನ್ನು ಮೂರು ಪಾದಗಳು ಬರುತ್ತವೆ. ಎರಡನೇ ಪಾದದಲ್ಲಿ ಈ ಅಕ್ಷರ, ಮೂರನೇ ಪಾದದಲ್ಲಿ ಉ ಅಕ್ಷರ, ನಾಲ್ಕನೇ ಪಾದದಲ್ಲಿ ಎ ಅಕ್ಷರ ಬರುತ್ತೆ. ಇನ್ನು ರೋಹಿಣಿ ನಕ್ಷತ್ರದಲ್ಲಿ ನಾಲ್ಕು ಪಾದ ಇಲ್ಲೇ ಬರುತ್ತೆ. ಮೊದಲನೇ ಪಾದದಲ್ಲಿ ಓ ಅಕ್ಷರ, ಎರಡನೇ ಪಾದದಲ್ಲಿ ವಾ ಅಕ್ಷರ, ಮೂರನೇ ಪಾದದಲ್ಲಿ ವಿ ಅಕ್ಷರ ಮತ್ತು ನಾಲ್ಕನೇ ಪಾದದಲ್ಲಿ ಉ ಅಕ್ಷರ ಬರುತ್ತೆ. ಇನ್ನು ಮೃಗಶಿರ ನಕ್ಷತ್ರದಲ್ಲಿ ಮೊದಲೆರಡು ಪಾದಗಳು ಬರ್ತವೆ. ಮೊದಲನೇ ಪಾದದಲ್ಲಿ ವೇ ಅಕ್ಷರ, ಎರಡನೇ ಪಾದದಲ್ಲಿ ಓ ಅಕ್ಷರ ಬರುತ್ತೆ. ಇನ್ನು ಉಳಿದೆರಡು ಪಾದಗಳು ಮುಂದಿನ ರಾಶಿನಲ್ಲಿ ಬರ್ತವೆ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಮೂರು ರಾಶಿಗಳು ಬರುತ್ತೆ. ಮೃಗಶಿರ ನಕ್ಷತ್ರ, ಮೂರು ನಕ್ಷತ್ರಗಳು ಬರುತ್ತೆ. ಸಾರಿ, ರಾಶಿ ಅಂತ ಹೇಳಿದೆ. ಮೂರು ನಕ್ಷತ್ರಗಳು ಬರುತ್ತೆ. ಮೃಗಶಿರ ನಕ್ಷತ್ರ, ಆರ್ದ್ರ ನಕ್ಷತ್ರ ಮತ್ತು ಪುನರ್ವಸು ನಕ್ಷತ್ರ, ಮೂರು ನಕ್ಷತ್ರ ಬರುತ್ತೆ. ಮೃಗಶಿರ ನಕ್ಷತ್ರದಲ್ಲಿ ಎರಡು ಪಾದಗಳು ಹಿಂದಿನ ರಾಶಿಯಲ್ಲಿ ಬಂದಿರೋದ್ರಿಂದ ಈ ರಾಶಿನಲ್ಲಿ ಮೂರನೇ ಪಾದ ನಾಲ್ಕನೇ ಪಾದ ಬರುತ್ತೆ. ಮೂರನೇ ಪಾದದಲ್ಲಿ ಕಾ ಅಕ್ಷರ, ನಾಲ್ಕನೇ ಪಾದದಲ್ಲಿ ಕಿ ಅಕ್ಷರ ಬರುತ್ತೆ. ಇನ್ನು ಆರ್ದ್ರ ನಕ್ಷತ್ರದಲ್ಲಿ ಮೊದಲನೇ ಪಾದದಲ್ಲಿ ಕು ಅಕ್ಷರ, ಎರಡನೇ ಪಾದದಲ್ಲಿ ಘ ಅಕ್ಷರ, ಮೂರನೇ ಪಾದದಲ್ಲಿ ಢ ಅಕ್ಷರ, ನಾಲ್ಕನೇ ಪಾದದಲ್ಲಿ ಛ ಅಕ್ಷರ ಬರುತ್ತೆ. ಇನ್ನು ಪುನರ್ವಸು ನಕ್ಷತ್ರದಲ್ಲಿ ಮೊದಲನೇ ಪಾದದಲ್ಲಿ ಕೆ, ಎರಡನೇ ಪಾದದಲ್ಲಿ ಕೋ ಮತ್ತು ಮೂರನೇ ಪಾದದಲ್ಲಿ ಹ ಅಕ್ಷರ ಬರುತ್ತೆ. ಇನ್ನು ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯಲ್ಲಿ ಒಂದೇ ಪಾದ ಬರುತ್ತೆ, ಅದು ನಾಲ್ಕನೇ ಪಾದ. ಇನ್ನು ಮೂರು ಪಾದಗಳು ಮಿಥುನ ರಾಶಿಯಲ್ಲಿ ಬಂದಿತ್ತು, ಹಾಗಾಗಿ ಇಲ್ಲಿ ಒಂದು ಪಾದ ಕಂಟಿನ್ಯೂ ಆಗುತ್ತೆ. ನಾಲ್ಕನೇ ಪಾದದಲ್ಲಿ ಹಿ ಅಕ್ಷರದಿಂದ ಹೆಸರನ್ನು ಇಟ್ ತಗೋಬೋದು ನಾವು. ಇನ್ನು ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರದಲ್ಲಿ ಮೊದಲನೇ ಪಾದದಲ್ಲಿ ಹೂ ಅಕ್ಷರ, ಎರಡನೇ ಪಾದದಲ್ಲಿ ಹೇ ಅಕ್ಷರ, ಮೂರನೇ ಪಾದದಲ್ಲಿ ಹೋ ಅಕ್ಷರ, ನಾಲ್ಕನೇ ಪಾದದಲ್ಲಿ ದ ಅಕ್ಷರ ಬರುತ್ತೆ. ಇನ್ನು ಆಶ್ಲೇಷ ನಕ್ಷತ್ರದಲ್ಲಿ ಮೊದಲನೇ ಪಾದದಲ್ಲಿ ಡಿ ಅಕ್ಷರ, ಎರಡನೇ ಪಾದದಲ್ಲಿ ಡು, ಮೂರನೇ ಪಾದದಲ್ಲಿ ಡೇ, ನಾಲ್ಕನೇ ಪಾದದಲ್ಲಿ ಡೋ ಅಕ್ಷರದಿಂದ ನಾವು ಹೆಸರನ್ನು ಇಡಬಹುದು.
ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿ ಮಖ ನಕ್ಷತ್ರದ ಮೊದಲನೇ ಪಾದದಲ್ಲಿ ಮಾ ಅಕ್ಷರ, ಎರಡನೇ ಪಾದದಲ್ಲಿ ಮೀ ಅಕ್ಷರ, ಮೂರನೇ ಪಾದದಲ್ಲಿ ಮೂ ಅಕ್ಷರ, ನಾಲ್ಕನೇ ಪಾದದಲ್ಲಿ ಮೇ ಅಕ್ಷರ. ಇನ್ನು ಪೂರ್ವ ಫಲ್ಗುಣಿ ನಕ್ಷತ್ರ, ಇದರಲ್ಲಿ ಮೊದಲನೇ ಪಾದದಲ್ಲಿ ಮೋ ಅಕ್ಷರ, ಎರಡನೇ ಪಾದದಲ್ಲಿ ಟ, ಮೂರನೇ ಪಾದದಲ್ಲಿ ಟಿ, ನಾಲ್ಕನೇ ಪಾದದಲ್ಲಿ ಟು ಅಕ್ಷರ ಬರುತ್ತೆ. ಇನ್ನು ಉತ್ತರ ಫಲ್ಗುಣಿ, ಇದರಲ್ಲಿ ಒಂದು ಪಾದ ಮಾತ್ರ ಬರುತ್ತೆ, ಮೊದಲನೇ ಪಾದ, ಅದರಲ್ಲಿ ಟೇ ಅಕ್ಷರದಿಂದ ಹೆಸರನ್ನು ತಗೋಬೋದು. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಉತ್ತರ ಫಲ್ಗುಣಿ, ಅದರಲ್ಲಿ ಎರಡನೇ ಪಾದ ತೋ, ಮೂರನೇ ಪಾದ ಪ, ನಾಲ್ಕನೇ ಪಾದ ಪಿ ಬರುತ್ತೆ. ಮೊದಲನೇ ಪಾದ ಹಿಂದಿನ ರಾಶಿನಲ್ಲಿ ಸೇರಿಕೊಂಡಿರುತ್ತೆ. ಇನ್ನು ಹಸ್ತಾನ್ ನಕ್ಷತ್ರ, ಇದರಲ್ಲಿ ಮೊದಲನೇ ಪಾದದಲ್ಲಿ ಪೂ ಅಕ್ಷರ, ಎರಡನೇ ಪಾದದಲ್ಲಿ ಶ ಅಕ್ಷರ, ಮೂರನೇ ಪಾದದಲ್ಲಿ ನಾ ಅಕ್ಷರ, ನಾಲ್ಕನೇ ಪಾದದಲ್ಲಿ ಥ ಅಕ್ಷರ ಬರುತ್ತೆ. ಇನ್ನು ಚಿತ್ರ ನಕ್ಷತ್ರ, ಇದರಲ್ಲಿ ಮೊದಲನೇ ಪಾದದಲ್ಲಿ ಪೇ ಅಕ್ಷರ, ಎರಡನೇ ಪಾದದಲ್ಲಿ ಪೋ ಅಕ್ಷರ ಬರುತ್ತೆ. ಇನ್ನು ಉಳಿದೆರಡು ಪಾದಗಳು ಮುಂದಿನ ರಾಶಿಗೆ ಸೇರಿಕೊಳ್ಳುತ್ತೆ. ಇನ್ನು ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯಲ್ಲಿ ಮೊದಲನೇ ನಕ್ಷತ್ರ ಚಿತ್ರ ನಕ್ಷತ್ರ, ಇದರಲ್ಲಿ ಮೊದಲೆರಡು ಪಾದಗಳು ಹಿಂದಿನ ರಾಶಿಯಲ್ಲಿ ಬರುತ್ತೆ. ಈ ರಾಶಿಯಲ್ಲಿ ಮೂರನೇ ಪಾದ ರಾ ಅಕ್ಷರ, ನಾಲ್ಕನೇ ಪಾದ ರಿ ಅಕ್ಷರ ಬರುತ್ತೆ. ಇನ್ನು ಸ್ವಾತಿ ನಕ್ಷತ್ರ, ಸ್ವಾತಿ ನಕ್ಷತ್ರದಲ್ಲಿ ಮೊದಲನೇ ಪಾದ ರು ಅಕ್ಷರ, ಎರಡನೇ ಪಾದ ರೇ ಅಕ್ಷರ, ಮೂರನೇ ಪಾದ ರೋ ಅಕ್ಷರ, ನಾಲ್ಕನೇ ಪಾದ ತ ಅಕ್ಷರದಿಂದ ಬರುತ್ತೆ. ಇನ್ನು ವಿಶಾಖ ನಕ್ಷತ್ರ, ಇದರಲ್ಲಿ ಮೊದಲ ಮೂರು ಪಾದಗಳು ಬರುತ್ತೆ. ಮೊದಲನೇ ಪಾದ ತಿ, ಎರಡನೇ ಪಾದ ತು, ಮೂರನೇ ಪಾದ ತೇ ಅಕ್ಷರದಿಂದ ಅಕ್ಷರಗಳು ಹೆಸರುಗಳು ಪ್ರಾರಂಭವಾಗುತ್ತೆ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಮೊದಲನೇ ನಕ್ಷತ್ರ ವಿಶಾಖ ನಕ್ಷತ್ರ ಬರುತ್ತೆ. ಅದರಲ್ಲಿ ನಾಲ್ಕನೇ ಪಾದ ಮಾತ್ರ ಬರುತ್ತೆ, ಅದು ತೋ ಅಕ್ಷರದಿಂದ ಪ್ರಾರಂಭವಾಗುತ್ತೆ. ಇನ್ನು ಅನುರಾಧ ನಕ್ಷತ್ರ, ಮೊದಲನೇ ಪಾದ ನ, ಎರಡನೇ ಪಾದ ನಿ, ಮೂರನೇ ಪಾದ ನೂ, ನಾಲ್ಕನೇ ಪಾದ ನೇ ಅಕ್ಷರದಿಂದ ಪ್ರಾರಂಭ ಮಾಡ್ಬೋದು. ಇನ್ನು ಜ್ಯೇಷ್ಠ ನಕ್ಷತ್ರದಲ್ಲಿ ನಾಲ್ಕು ಪಾದಗಳು ಬರುತ್ತೆ. ಮೊದಲನೇ ಅಕ್ಷರ ನೋ, ಎರಡನೇ ಅಕ್ಷರ ಯಾಯ್, ಮೂರನೇ ಅಕ್ಷರ ಈ, ನಾಲ್ಕನೇ ಅಕ್ಷರ ಯು ಇಂದ ಪ್ರಾರಂಭ ಆಗುತ್ತೆ. ಇನ್ನು ಮುಂದಿನ ರಾಶಿ ಧನುರಾಶಿ ಬರುತ್ತೆ. ಧನುರಾಶಿಯಲ್ಲಿ ಮೊದಲನೇದಾಗಿ ಮೂಲ ನಕ್ಷತ್ರ ಬರುತ್ತೆ. ಮೂಲ ನಕ್ಷತ್ರದ ಮೊದಲನೇ ಪಾದ ಎ ಅಕ್ಷರ, ಎರಡನೇ ಪಾದ ಯೋ, ಮೂರನೇ ಪಾದ ಭ, ನಾಲ್ಕನೇ ಪಾದ ಬಿ ಅಕ್ಷರದಿಂದ ಪ್ರಾರಂಭವಾಗುತ್ತೆ. ಇನ್ನು ಪೂರ್ವಾಷಾಢ ನಕ್ಷತ್ರ, ಅದರಲ್ಲಿ ಮೊದಲನೇ ಪಾದ ಭೂ, ಎರಡನೇ ಪಾದ ಧ, ಮೂರನೇ ಪಾದ ಫ, ಎರಡನೇ ನಾಲ್ಕನೇ ಪಾದ ಢ. ಇನ್ನು ಉತ್ತರಾಷಾಢ ನಕ್ಷತ್ರ ಒಂದು ಪಾದ ಮಾತ್ರ ಬರುತ್ತೆ. ಮೊದಲನೇ ಪಾದ ಬೆ ಅಕ್ಷರದಿಂದ ಪ್ರಾರಂಭವಾಗುತ್ತೆ. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಗೆ ಮೊದಲನೇದಾಗಿ ಉತ್ತರಾಷಾಢ ನಕ್ಷತ್ರ ಬರುತ್ತೆ. ಇದು ಮೊದಲನೇ ಪಾದ ಹಿಂದಿನ ರಾಶಿಯಲ್ಲಿ ಬಂದಿದ್ದರಿಂದ ಎರಡನೇ ಪಾದದಿಂದ ಪ್ರಾರಂಭವಾಗುತ್ತೆ. ಎರಡನೇ ಪಾದ ಬ ಅಕ್ಷರ, ಮೂರನೇ ಪಾದ ಜ ಅಕ್ಷರ, ನಾಲ್ಕನೇ ಪಾದ ಜಿ ಅಕ್ಷರದಿಂದ ಪ್ರಾರಂಭವಾಗುತ್ತೆ. ಇನ್ನು ಶ್ರವಣ ನಕ್ಷತ್ರ, ಅದು ಮೊದಲನೇ ಪಾದ ಕಿ ಅಕ್ಷರ, ಎರಡನೇ ಪಾದ ಖು, ಮೂರನೇ ಪಾದ ಖೆ ಅಕ್ಷರ, ನಾಲ್ಕನೇ ಪಾದ ಖೋ ಅಕ್ಷರದಿಂದ ಪ್ರಾರಂಭವಾಗುತ್ತೆ. ಇನ್ನು ಧನಿಷ್ಠ ನಕ್ಷತ್ರ, ಅದು ಎರಡು ಪಾದ ಮಾತ್ರ ಬರುತ್ತೆ. ಮೊದಲನೇ ಪಾದ ಘ ಅಕ್ಷರ, ಎರಡನೇ ಪಾದ ಗಿ ಅಕ್ಷರದಿಂದ ಪ್ರಾರಂಭವಾಗುತ್ತೆ.
ಕುಂಭ ರಾಶಿ ಬರುತ್ತೆ ಮುಂದಿನ ರಾಶಿ. ಕುಂಭ ರಾಶಿಯಲ್ಲಿ ಮೊದಲನೇದಾಗಿ ಧನಿಷ್ಠ ನಕ್ಷತ್ರ ಬರುತ್ತೆ. ಇದರಲ್ಲಿ ಮೊದಲ ಎರಡು ಪಾದಗಳು ಹಿಂದಿನ ನ ರಾಶಿಯಲ್ಲಿ ಬಂದಿದ್ದರಿಂದ ಇಲ್ಲಿ ಮೂರು ಮತ್ತು ನಾಲ್ಕನೇ ಪಾದ ಮಾತ್ರ ಬರುತ್ತೆ. ಮೂರನೇ ಪಾದದಲ್ಲಿ ಗು ಅಕ್ಷರ, ನಾಲ್ಕನೇ ಪಾದದಲ್ಲಿ ಗೆ ಅಕ್ಷರ. ಇನ್ನು ಶತಾಭಿಷ ನಕ್ಷತ್ರದಲ್ಲಿ ಮೊದಲನೇ ಪಾದ ಗೋ, ಎರಡನೇ ಪಾದ ಸ, ಮೂರನೇ ಪಾದ ಸಿ, ನಾಲ್ಕನೇ ಪಾದ ಸು ಅಕ್ಷರದಿಂದ ಪ್ರಾರಂಭವಾಗುತ್ತೆ. ಇನ್ನು ಪೂರ್ವ ಭಾದ್ರಪದ ನಕ್ಷತ್ರ, ಇದರಲ್ಲಿ ಮೊದಲನೇ ಪಾದ ಸೆ ಅಕ್ಷರ, ಎರಡನೇ ಪಾದ ಸೋ ಅಕ್ಷರ, ಮೂರನೇ ಪಾದ ಧ ಅಕ್ಷರದಿಂದ ಪ್ರಾರಂಭವಾಗುತ್ತೆ. ಸ್ನೇಹಿತರೆ, ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಮೊದಲನೇದಾಗಿ ಪೂರ್ವ ಭಾದ್ರಪದ ನಕ್ಷತ್ರ ಬರುತ್ತೆ. ಮೊದಲ ಮೂರು ಪಾದಗಳು ಹಿಂದಿನ ರಾಶಿಯಲ್ಲಿ ಬಂದಿದ್ದರಿಂದ ನಾಲ್ಕನೇ ಪಾದ ಮಾತ್ರ ಇಲ್ಲಿ ಬರುತ್ತೆ, ಅದು ದಿ ಅಕ್ಷರದಿಂದ ಪ್ರಾರಂಭ ಮಾಡ್ಬೋದು. ಇನ್ನು ಉತ್ತರ ಭಾದ್ರಪದ ನಕ್ಷತ್ರ, ಅದರಲ್ಲಿ ಮೊದಲನೇ ಪಾದ ದು ಅಕ್ಷರದಿಂದ, ಎರಡನೇ ಪಾದ ಥ ಅಕ್ಷರದಿಂದ, ಮೂರನೇ ಪಾದ ಝ ಅಕ್ಷರದಿಂದ, ನಾಲ್ಕನೇ ಪಾದ ಡ ಅಕ್ಷರದಿಂದ ಪ್ರಾರಂಭವಾಗುತ್ತೆ. ಇನ್ನು ಕೊನೆಯ ನಕ್ಷತ್ರ ರೇವತಿ ನಕ್ಷತ್ರ. ರೇವತಿ ನಕ್ಷತ್ರದ ಮೊದಲನೇ ಪಾದ ದೇ ಅಕ್ಷರದಿಂದ, ಎರಡನೇ ಪಾದ ದೋ ಅಕ್ಷರದಿಂದ, ಮೂರನೇ ಪಾದ ಚ ಅಕ್ಷರದಿಂದ ಹಾಗೂ ನಾಲ್ಕನೇ ಪಾದ ಚೆ ಅಕ್ಷರದಿಂದ ಪ್ರಾರಂಭವಾಗುತ್ತೆ. ಸ್ನೇಹಿತರೆ, ಇದಿಷ್ಟು ರಾಶಿಗಳಿಗೆ ಯಾವ ನಕ್ಷತ್ರಗಳು ಬರ್ತವೆ, ಯಾವ ಪಾದಗಳು ಬರ್ತವೆ, ಯಾವ ಪಾದಗಳಿಗೆ ಅನುಗುಣವಾಗಿ ನಾವು ಹೆಸರನ್ನು ಇಡಬೇಕಾಗುತ್ತೆ ಅನ್ನೋದ್ರ ಬಗೆಗಿನ ಮಾಹಿತಿ. ಸ್ನೇಹಿತರೆ, ನೀವು ಅನ್ಕೋಬೋದು ಹನ್ನೆರಡು ರಾಶಿಗಳು ಮತ್ತು ಇಪ್ಪತ್ತೇಳು ನಕ್ಷತ್ರಗಳಿರೋದು, ನೀವು ಒಂದು ರಾಶಿಗೆ ಮೂರು ನಕ್ಷತ್ರ ಅಂತ ಅನ್ನೋದಾದರೆ ಸೊ ಹನ್ನೆರಡು ಮೂರಲಿ ಮೂವತ್ತಾರು ನಕ್ಷತ್ರ ಆಯಿತು. ಆದರೆ ಇಲ್ಲಿ ಇಪ್ಪತ್ತೇಳು ನಕ್ಷತ್ರ ಇದೆಯಲ್ಲ ಅಂತ ನಿಮಗೆ ಅನಿಸ್ಬೋದು. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಾನು ಮೊದಲೇ ಪ್ರಾರಂಭದಲ್ಲೇ ಹೇಳಿದ್ದೀನಿ, ಒಂ ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ ಬರುತ್ತೆ, ಒಂದು ರಾಶಿಗೆ ಎರಡು ಕಾಲು ನಕ್ಷತ್ರ ಬರುತ್ತೆ ಅಂತ ಹೇಳಿದ್ದೀನಿ. ಹಾಗಾಗಿ ಮೊದಲನೇ ಒಂದು ಒಂದು ರಾಶಿ ತಗೊಂಡಾಗ ಅದರಲ್ಲಿ ನಾಲ್ಕು ಪಾದ ಬರುತ್ತೆ, ಇನ್ನೊಂದು ರಾಶಿ ತಗೊಂಡಾಗ ನಾಲ್ಕು ಪಾದ, ಅಲ್ಲಿಗೆ ಎಂಟಾಯಿತು. ಮೂರನೇ ನಕ್ಷತ್ರದಲ್ಲಿ ಒಂದು ಪಾದ ಮಾತ್ರ ಬರುತ್ತೆ, ಅಲ್ಲಿಗೆ ಮೂರಾಯಿತು. ಎರಡನೇ ರಾಶಿಗೆ ಹೋದಾಗ ಈ ಮೊದಲನೇ ರಾಶಿಯಲ್ಲಿ ಒಂದು ಪಾದ ಬಂದು ಮೂರು ಪಾದ ಏನು ಇರುತ್ತಲ್ವ, ಅದು ಎರಡನೇ ರಾಶಿಯಲ್ಲಿ ಕಂಟಿನ್ಯೂ ಆಗಿರುತ್ತೆ. ಅಂದರೆ ನಾವು ಎ ಬಿ ಸಿ ಅನ್ನೋದನ್ನು ಫಸ್ಟ್ ತಗೊಂಡಾಗ, ಫಸ್ಟ್ ಗ್ರೂಪ್ ತಗೊಂಡಾಗ ಅಲ್ಲಿ ಎ ಮತ್ತು ಬಿ ಸಿ ಬರುತ್ತೆ. ಸೆಕೆಂಡ್ ಗ್ರೂಪ್ ತಗೊಂಡಾಗ ಅಲ್ಲಿ ಸಿ ಇಂದ ಕಂಟಿನ್ಯೂ ಆಗುತ್ತೆ, ಸಿ ಡಿ ಇ ಅಂತ ಬರುತ್ತೆ. ಅದ್ರ ಮುಂದಿನ ರಾಶಿಗೆ ಮತ್ತೆ ಇ ಇಂದ ಈ ಥರ ಹೋಗುತ್ತೆ. ಹಿಂಗಾಗಿ ಇಪ್ಪತ್ತೇಳು ನಕ್ಷತ್ರಗಳು ಕೂಡ ಒಂಬತ್ತು ರಾಶಿಗಳಿಗೆ ಈಕ್ವಲ್ ಆಗಿ ಡಿವೈಡ್ ಆಗುತ್ತೆ. ಸ್ನೇಹಿತರೆ, ನಿಮಗೀಗ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಆದರೆ ಇಲ್ಲಿ ಇನ್ನೊಂದಷ್ಟು ಏನಾದರೂ ಕನ್ಫ್ಯೂಷನ್ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ತೀನಿ. ಈಗ ನೀವು ಈಗ ದ ಅಕ್ಷರ ಅಂತ ತಗೋತೀರಾ, ಅದರಲ್ಲಿ ದ ಅಕ್ಷರದಿಂದ ಯಾವುದೇ ಅಕ್ಷರನೂ ಬರಲ್ಲ, ಇಷ್ಟ ಆಗಲ್ಲ ಅಂದರೆ ನೀವು ದ ಅನ್ನೋ ದೀರ್ಘವಾದ ಅಕ್ಷರದಿಂದನೂ ಕೂಡ ಹೆಸರನ್ನು ಇಡಬಹುದು. ಅಲ್ಲಿ ಯಾವುದೇ ರೀತಿಯ ತಪ್ಪುಗಳು ಆಗೋದಿಲ್ಲ. ಆದರೆ ಪ್ರ ಪರ್ಫೆಕ್ಟಾಗಿ ಹೇಳ್ಬೇಕಂದ್ರೆ ಈ ಪದಗಳು ಬರ್ತವೆ ಅನ್ನೋದು ಜ್ಯೋತಿಷ್ಯ ಶಾಸ್ತ್ರದ ನಂಬಿಕೆ. ಹಾಗಾಗಿ ನಾನು ಅದನ್ನು ಇಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಕಸ್ಮಾತು ಈಗ ದಿ ಅಕ್ಷರದಿಂದ ನಿಮಗೆ ಅಲ್ಲಿ ಯಾವುದೋ ಒಂದು ಪಾದ ನಿಮ್ಮ ಮಗುವಿನ ಒಂದು ನಕ್ಷತ್ರ ಪಾದಕ್ಕೆ ದಿ ಅಕ್ಷರದಿಂದ ಹೆಸರಿದೆ, ದಿವ್ಯಾ ಅಂತ ಇಡ್ಬೋದು ಅಂತ ಇಟ್ಕೊಳ್ಳಿ. ಆದರೆ ಅದು ನಿಮಗೆ ಇಷ್ಟ ಆಗೋಲ್ಲ. ಅದಕ್ಕೆ ದೀಕ್ಷಾ ಅನ್ನೋ ಹೆಸರನ್ನ ಇಡೋದು ನಿಮಗೆ ಇಷ್ಟ ಆಗುತ್ತೆ, ಖಂಡಿತ ಅದನ್ನು ಇಡ್ಬೋದು. The the ಎರಡೂ ಕೂಡ ಮ್ಯಾಚ್ ಆಗುತ್ತೆ, ಅದನ್ನು ಕೂಡ ಇಡ್ಬೋದು, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇದು ತುಂಬ ಉಪಯುಕ್ತಕರವಾದ ವಿಡಿಯೋ, ಎಲ್ರಿಗೂ ಶೇರ್ ಮಾಡೋದ್ರಿಂದ ಯಾರಿಗೆಲ್ಲ ಇದರ ಇದರ ಉಪಯೋಗ ಬೇಕಾಗುತ್ತೋ ಅವರೆಲ್ಲ ತಿಳ್ಕೋಬೋದು ಅಂತ ನನ್ನ ಭಾವನೆ. ಸೊ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ವಿಡಿಯೋನ ತಪ್ಪದೇ ನೋಡ್ತಾ ಇರಿ. ಎಲ್ರಿಗೂ ಧನ್ಯವಾದಗಳು.